Hi friends, welcome to my channel. Bigg Boss ಸೀಸನ್ನಲ್ಲಿ ಇವತ್ತೇನು ನಡೆಯುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಬಿಗ್ ಬಾಸ್ ಮನೇಲಿ ಒಂದು ಟಾಸ್ಕ್ ಕೊಡ್ತಾರೆ. ಏನು ಅಂದರೆ, ನಟನೆ ಮಾಡಿ ತೋರಿಸ್ಬೇಕು. ಅದನ್ನು ಎದುರುಗಡೆ ಇರೋರು ಕಂಡಿಡ್ದು ಅವರು ಏನು ಹೇಳ್ತಾ ಇದ್ದಾರೆ, ಯಾವ ಹೆಸರು ಅಂತ ಹೇಳಿ ಕಂಡುಹಿಡಿಬೇಕು ಅಂತ ಹೇಳಿ ಒಂದು ಟಾಸ್ಕ್ ಕೊಡ್ತಾರೆ. ಈ ಕಡೆ ಮನೇಲಿ ಕಾವ್ಯನಿಗೆ ಗಿಲ್ಲಿಗೆ ಜಗಳ ಆಗುತ್ತೆ. ಗಿಲ್ಲಿ ಹೇಳ್ತಾನೆ, ಏನ್ರಿ ಬೆನ್ನಿಗೆ ಚೂರಿ ಹಾಕ್ಬಿಟ್ರಲ್ಲ ನೀವು, ರೇಗಿಸ್ಬಿಟ್ರಂತೆ, ನಾಮಿನೇಷನ್ನಿಗೆ ಹೆಸರು ಹಾಕ್ಬಿಟ್ರಂತೆ, ಅದು ರೀಸನ್ ಅಂತೆ ಅಂತ ಹೇಳಿ, ಮತ್ತು ಸ್ಪಂದನ ಅಲ್ಲ ಕಣ್ರಿ ಲಕ್ಕಿ, ನೀವು ಕಣ್ರಿ ಲಕ್ಕಿ ಅಂತ ಹೇಳಿದಾಗ ಈ ಕಡೆ ಕಾವ್ಯ ಹೇಳ್ತಾಳೆ, ನಿಮಗೆ ಇಷ್ಟು ಮನಸ್ಸಲ್ಲಿ ಅಸಮಾಧಾನ ಇದ್ದರೆ ಹೇಳಬೇಕಿತ್ತು ನೀವು ಮುಂಚೆನೇ, ಹೇಳೇ ಇಲ್ವಲ್ಲ ನೀವು ನನ್ನ ಹತ್ರ. ನೀವು ಆಯಿತು ರೀ, ಈಗ ಹೇಳ್ತೀನಿ ಕೇಳಿ, ನೀವು ರೀ ಫ್ರೀ ಪ್ರಾಡಕ್ಟು ನೀವು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಅದನ್ನು ಕೇಳಿ ಕಾವ್ಯ ಕಣ್ಣೀರು ಹಾಕ್ತಾ ಇರ್ತಾಳೆ. ಫ್ರೆಂಡ್ ಹತ್ರ ಹೋಗ್ಬಿಟ್ಟು, ನಾನು ಯಾವತ್ತೂ ಇವನ್ನೆಲ್ಲ ಕೇಳಿರಲಿಲ್ಲ, ಮಾತಿಂದ ತುಂಬ ಬೇಜಾರಾಯಿತು ಅಂತ ಹೇಳಿ ಕಾವ್ಯ ಅಳ್ತಾ ಇರ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನೀವು ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.